ಸ್ವಾಮಿ.
ಹೌದು ಹೌದು ಹೌದು.
ಈಗ ಕಂಟೆಂಪ್ಟ್ ಆಫ್ ಕೋರ್ಟ್ ಆಗುತ್ತಾ ಸ್ವಾಮಿ ನಾನು ಪ್ರಶ್ನೆ ಮಾಡಿದ್ರೆ?
ಓ, ಸೀರಿಯಸ್ಲಿ ಮಾಡ್ಲಾ ಈಗ? What is all this?
ಈಗ ಆಗಿನ ಆಗಿದೆ ಆಗಿರೋದು ಸ್ವಾಮಿ.
Hold hold your language. You are in a court of law.
ಪ್ರಶ್ನೆ ಮಾಡೋದನ್ನೇ ತಪ್ಪ ಅಂತ ಹೇಳಿದ್ರೆ ಎಸ್ ಸ್ವಾಮಿ, ಇವಾಗ ಅಡ್- ಈಗ advocate Swami.
You are an advocate, is it? You are an advocate. Then learn to speak in a court.
ಆ ಸ್ವಾಮಿ.
Don't don't go beyond your limit. ನಾನು ಸುಮ್ಮನೆ ಇದ್ದೀನಿ ಅಂತ don't take it for granted.
Swami
Yes, you you hold hold your attitude and talk if you want to talk.
Swami Swami, respondent number two.
Respondent number two ನಾ?
ಹೌದು ಸ್ವಾಮಿ, ಶೈಲಜಾ ಪಾರ್ಟಿ ಕನೆಕ್ಟೆಡ್ Swami, one double zero
We are connected ninety ninety bar one and ninety bar two, we are uh, referring
ಏನ್ ninety bar ninety point
point one
ninety point one and ninety point two.
ಏನ್ ಐದೂವರೆ ಆಯ್ತು ಅಂತ ನೀವು? ಹ್ಮ್
Yes.
Swami.
Hmm
Respondent number two ನಾನ್ ಮಾತಾಡೋದಕ್ಕೆ ಅವಕಾಶ ಕೊಡಿ ಸ್ವಾಮಿ.
ಇಲ್ಲಿವರೆಗೆ ಏನ್ ಮಾಡ್ತಾ ಇದ್ರಿ?
ಹಾ ಸ್ವಾಮಿ, ಇದರಲ್ಲಿ ಒನ್ ಡಬಲ್ ಜೀರೋ ಏಟ್ ಜೀರೋದಲ್ಲಿ ಸ್ಟೇ ಸ್ಟೇ ತಗೊಂಡಿದ್ರು ಸ್ವಾಮಿ, ನಾನು ವೆಕೆಟ್ ಮಾಡಿಸಿದ್ದೀನಿ.
ಹಾ ಹಾ
ಇದರಲ್ಲಿ ಯು ಡಿ ಆರ್ ಆಗಿದೆ. ಯು ಡಿ ಆರ್ ಸತ್ತಿದವ್ರಿಗೆ ನ್ಯಾಯ ಅಲ್ಲ ಕೇಳ್ತಾ ಇರೋದು ಸ್ವಾಮಿ, ಬದುಕಿದವ್ರಿಗೆ ನನಗೆ ಅಂದ್ರೆ ನನ್ನ ಮಗಳಿಗೆ ನ್ಯಾಯ ಬೇಕಂತ ಬಂದಿದ್ದೀನಿ ಸ್ವಾಮಿ.
ಮತ್ತೆ
ಯು ಡಿ ಆರ್ ಅಲ್ಲಿ ಮ್ಯಾಂಡೇಟರಿ ಆಗಿ ನೀವು ಇನ್ವೆಸ್ಟಿಗೇಷನ್ ಮಾಡ್ಲೇಬೇಕು. ಯಾಕೆ ಅಂತ ಹೇಳಿದ್ರೆ ಪ್ರೊಸೀಜರ್ ಲ್ಯಾಪ್ಸ್ ಆಗಿದೆ ಒಂದು ಸ್ವಾಮಿ. ಯು ಡಿ ಆರ್ ಆಗಿದೆ ಅಂದ್ರೆ ಫಸ್ಟ್ ಇನ್ಫಾರ್ಮೇಶನ್ ಕೊಡ್ಬೇಕಾಗಿರೋದು ಮ್ಯಾಜಿಸ್ಟ್ರೇಟ್ಗೆ, ಮ್ಯಾಜಿಸ್ಟ್ರೇಟ್ ಕೊಟ್ಟಿಲ್ಲ, ಒನ್ ಪಾಯಿಂಟ್. ಸೆಕೆಂಡ್ ಪಾಯಿಂಟ್ ಏನಂತ ಹೇಳಿದ್ರೆ legal wedded wife and daughter ಇದಾರೆ, ಅವ್ರಿಗೆ ಇನ್ಫಾರ್ಮ್ ಮಾಡಿಲ್ಲ. ಥರ್ಡ್ ಪಾಯಿಂಟ್ ಏನಂದ್ರೆ ಸ್ವಾಮಿ, ಯು ಡಿ ಆರ್ ಆದ್ಮೇಲೆ ಬಾಡಿ ಬರ್ನ್ ಮಾಡಿದ್ದಾರೆ ಸ್ವಾಮಿ.
ಹ್ಮ್
ಈಗ ಫರ್ದರ್ ಇನ್ವೆಸ್ಟಿಗೇಷನ್ ಬೇಕು ಬಾಡಿ, ಈಗ ಎಲ್ಲಿಂದ ತಂದು ಕೊಡ್ತಾರೆ? ಈ ಕಸ್ಟಮ್ಸ್ ಅಲ್ಲಿ ಆ ಇದು ಸಾರಿ ಹಿಂದೂ ಎಸ್ ಸ್ವಾಮಿ, ಅಗೇನೆಸ್ಟ್
ಕಸ್ಟಮ್ಸ್ ಓ ಕಸ್ಟಮ್ಸ್ ನಿಮ್ ಕಸ್ಟಮ್ ಅಲ್ಲಿ ಏನಿ ಕಸ್ಟಮ್ಸ್ ಅನ್ಬಿಟ್ರೆ ಬಾಡಿ ಇಲ್ಲ ಮತ್ತೆ. ಹ್ಮ್
ಕಸ್ಟಮ್ ಅಗೇನೆಸ್ಟ್ ಆಗಿ ಮಾಡಿದ್ದಾರೆ ಸ್ವಾಮಿ. ಕಸ್ಟಮ್ ಏನ್ ಹೇಳುತ್ತೆ ಅಂತ ಹೇಳಿದ್ರೆ, ಡೆಫಿನೇಷನ್ ಅಲ್ಲಿ ಏನ್ ಹೇಳುತ್ತೆ ಸ್ವಾಮಿ, ನಮ್ಮ ಕ್ಯಾಸ್ಟ್ ಅಲ್ಲಿ ಈಗ ಟ್ವೆಂಟಿ ಇಯರ್ಸ್ ಮದುವೆ ಆಗಿದೆ ಸ್ವಾಮಿ. ಟ್ವೆಂಟಿ ಇಯರ್ಸ್ ಅಲ್ಲಿ ಯಾರನ್ನ ಬರ್ನ್ ಮಾಡಿದ್ದಾರೆ, ಇವ್ರನ್ನೇ ಏನಕ್ಕೆ ಬರ್ನ್ ಮಾಡಿದ್ದಾರೆ? ಸೊ ಪೊಲೀಸರು ಪರ್ಮಿಷನ್ ಏನಕ್ಕೆ ಕೊಟ್ರು? ಪಿ ಎಫ್ ರಿಪೋರ್ಟ್ ಮ್ಯಾಜಿಸ್ಟ್ರೇಟ್ ಕೊಟ್ಟಿದ್ದಾರೆ ಅಂತ ಟ್ವೆಂಟಿ ಫೋರ್
ಈಗ ಡಿಸೀಸ್ಡ್ಗೂ ನಿಮ್ಗೂ ಏನ್ ಸಂಬಂಧ?
ಸ್ವಾಮಿ, ಹಸ್ಬೆಂಡ್ ಸ್ವಾಮಿ.
ಹಸ್ಬೆಂಡ್?
ಎಸ್, ಆ ಅದು ಹಸ್ಬೆಂಡ್ ಸತ್ರೆ ನಮ್ಗೆ ಹೇಳಿಲ್ಲ ಸ್ವಾಮಿ. ಆಸ್ತಿಗಳಲ್ಲಿ ಹೆಸರು ಅವ್ರದೇ ಇದೆ, ಒಂದ್ ರೂಪಾಯಿ ಇವತ್ತು ತಗೊಂಡಿಲ್ಲ, ನಾವು ಹೊರಗಡೆ ಬಂದಿದೀವಿ, ಹೊರಗಡೆ ಜೀವನ ಮಾಡ್ತಾ ಇದೀವಿ. ಕಂಪ್ಲೇಂಟ್ ಮಾತ್ರ ನಮ್ಮ ಮೇಲೆ.
You are living with the husband at the time of death?
ಇಲ್ಲ ಸ್ವಾಮಿ, ಇದ್ರ ಮೇಂಟೆನೆನ್ಸ್ ನಡೀತಾ ಇತ್ತು ಸ್ವಾಮಿ, ಮೇಂಟೆನೆನ್ಸ್ ಎಫ್ ಎಲ್ ಡಬ್ಲ್ಯೂ.
ಮತ್ತೆ ಓ ಸಪರೇಟ್ ಆಗಿದ್ದೀರಾ?
ಹಾ ಓಕೆ, ಬಟ್ ನಾವು ಬಿಟ್ಟೋಗಿದ್ದು ಫೋರ್ಟೀನ್ ಇಯರ್ಸ್ ಆದ್ಮೇಲೆ ನಮ್ ಸಸ್ಪಿಸಿಯಸ್ ಯಾವ ತರ ಮಾಡ್ತಾರೆ ಸ್ವಾಮಿ?
ಓಕೆ.
ಅಂದ್ರೆ ಕಂಪ್ಲೇಂಟ್ ಮಾಡೋದಕ್ಕೆ ಮಾತ್ರ ವೈಫು, ಆಸ್ತಿಗಳಿಗೆ ಮಾತ್ರ ಆ ಆಸ್ತಿಗಳು ಅಲ್ಲಿ ಹೆಸರು ಬರಿಬೋದಲ್ವಾ ಅಲ್ವಾ?
ಬೇರೆದಕ್ಕೆಲ್ಲ ವೈಫ್ ಇಲ್ಲ ಅಂತ.
ಈಗ ಇದನ್ನೇ ಕ್ವಶನ್ ಎಸ್ ಕ್ವಶನ್ ಮಾಡಿರೋದೇ ಅವರು ನನ್ನ. ಈಗ ಅದಕ್ಕೆ ನಮ್ಗೆ ಅನ್ಯಾಯ ಆಗಿರೋದು ಸ್ವಾಮಿ.
ಹಾ
ಆ ಪಿ ಎಫ್ ರಿಪೋರ್ಟ್ ಕೊಟ್ಟಿದ್ದಾರೆ ಸ್ವಾಮಿ twenty four six two thousand twenty four two thousand eleven ಸ್ವಾಮಿ.
ನೀವು ಸಪರೇಟ್ ಆಗಿದ್ದು ಯಾವಾಗ? ಓ, ಹದ್ನಾಲ್ಕು ವರ್ಷದಿಂದ ಸಪರೇಟ್ ಆಯ್ತು.
ಎಸ್, ಹದ್ನಾಲ್ಕು ವರ್ಷದಾದ ನಂತರ ಅವನು ಕುಡ್ದು ಕುಡ್ದು ಇವಳಿಂದಾನೇ ಸತ್ತ.
ಓ
ಅಂತ ಹೇಳ್ಬಿಟ್ಟು ಇವ್ರು ಕ್ರಿಯೇಟೆಡ್ ಅಂದ್ರೆ
ಯಾರು who is the accused here?
sir accused family persons sisters and family ancestors.
ಈಗ ಇವ್ರ ಮೇಲೆ ಏನ್ ಕಂಪ್ಲೇಂಟ್?
ಅಲ್ಲ, ಅವರು ಪೊಲೀಸ್ನವ್ರು ಅವ ಹೋಗಿ ಪೊಲೀಸ್ನವ್ರ ಹತ್ರ ಗಲಾಟೆ ಮಾಡ್ಕೊಂಡು ಅವ್ರೊಂದ್ ಕೇಸ್ ಮಾಡ್ಕೊಂಡಿದ್ದಾರೆ.
ಓ ಅದು ತ್ರೀ ಫಿಫ್ಟಿ ತ್ರೀ ಮಾಡಿದ್ದಾರೆ.
Yes
ಹಾ, ಅವ್ರು
ಹಾ
ಸ್ವಾಮಿ, ಈಗ ಫಿನಿಶ್ ಮಾಡೋದಕ್ಕೆ ಕೊಡಿ ಸ್ವಾಮಿ,
ಮಾಡ್ಕೊಂಡಿದ್ದಾರೆ.
ಏನ್ನ ಓಕೆ ಆರ್ಗ್ಯುಮೆಂಟ್ಸ್.
ಅವಕಾಶ ಅವಕಾಶ ನನಗೆ ಬೇಕಾಗಿರೋದು.
ಹಾ ಮತ್ತೆ ಫಿನಿಶ್ ಮಾಡಿ.
ಎಸ್ ಎಸ್ ಆರ್ಗ್ಯುಮೆಂಟ್ ಸ್ವಾಮಿ. ಈಗ ಕಸ್ಟಮ್ಸ್ ಅಗ್ನೆಸ್ಟ್ ಬರ್ನ್ ಮಾಡಿದ್ದಾರೆ ಸ್ವಾಮಿ. ಮತ್ತೆ ಆರ್ಟಿಕಲ್ಸ್ ಡಿಸ್ಟ್ರಾಯ್ ಮಾಡೋದಕ್ಕೆ ವಿತೌಟ್ ಪರ್ಮಿಷನ್, ಮ್ಯಾಜಿಸ್ಟ್ರೇಟ್ ಪರ್ಮಿಷನ್ ಇಲ್ದಂಗೆ ಡಿಸ್ಟ್ರಾಯ್ ಮಾಡಿದ್ದಾರೆ ಸ್ವಾಮಿ. ಅಲ್ಲಿ ಹೋಗಿ ಪಿ ಎಫ್ ಅವ್ರ ಪಿಟಿಷನ್ ಅಲ್ಲೇ ಸ್ವಾಮಿ
ನೀವು ಈ ಫೋರ್ಟೀನ್ ಇಯರ್ಸ್ ಅಲ್ಲಿ ಹಸ್ಬೆಂಡ್ ಹತ್ರ ಹೋಗ್ಲೇ ಇಲ್ಲ ವಾಪಸ್ಸು ಫೋನಲ್ಲ?
ಮಾತಾಡ್ತಾ ಇದೀವಿ ಸ್ವಾಮಿ ನಾವು. ಅಂದ್ರೆ ಫೋನ್ ಅಲ್ಲಿ ಮಾತಾಡ್ತಾ ಇದೀವಿ. ನನ್ ಮೇಲೆ ಇಷ್ಟುವರೆಗೆ ಆಯ್ತು ಫೋರ್ಟೀನ್ ಇಯರ್ಸ್ ಇಂದ ಯಾವುದೇ ಕಂಪ್ಲೇಂಟ್ ಮಾಡಿಲ್ಲ ಸ್ವಾಮಿ ನನ್ನ ಹಸ್ಬೆಂಡ್.
ಹಾ ಓಕೆ ಇಲ್ಲ ಹೇಳಿ.
ಓಕೆನಾ? ನನ್ನ ಮಗಳನ್ನ ನೋಡಕ್ ಸ್ವಾಮಿ ಹ, ಸ್ವಾಮಿ ಫ್ಯಾಮಿಲಿ ಡಿಸ್ಪ್ಯೂಟ್ ಇರುತ್ತೆ ಸ್ವಾಮಿ.
ಹಾ
ಫ್ಯಾಮಿಲಿ ಡಿಸ್ಪ್ಯೂಟ್ ಇಲ್ಲದೆ ಇದ್ರೆ ಯಾರು ಇಲ್ಲ ಇಲ್ಲಿ.
ಹೌದು, ಹದ್ನಾಲ್ಕು ವರ್ಷ ನೀವು ದೂರ ಇದ್ರಲ್ಲ, ಡಿಸ್ಪ್ಯೂಟ್ ಇದೆ ಬಿಡಿ.
ಆ ಆ ಸ್ವಾಮಿ ಸ- ಆ, ಮರ್ತೋದೆ ಪಾಯಿಂಟ್.
ಹಾ ಹ್ಮ್ ಸರಿ.
ಆ ಸ್ವಾಮಿ, ಪಿ ಎಫ್ ರಿಪೋರ್ಟ್ ಡಿಸ್ಟ್ರಾಯ್ ಮಾಡೋದಕ್ಕೆ ಪರ್ಮಿಷನ್ ಇಲ್ಲ ಸ್ವಾಮಿ, ಡಿಸ್ಟ್ರಾಯ್ ಮಾಡಿದೀರ ಅಂತ ಕೇಳ್ತಾ ಇದ್ದಾರೆ.
ಹಾ
ಅದ್ರಲ್ಲಿ ಒಂದಾಗಿದೆ ಸ್ವಾಮಿ. ಮತ್ತೆ final report F S L report ಅಲ್ಲಿ ಆ ಇದು ಕಾಯಿಲೆ ಇದೆ, ಹಸ್ಬೆಂಡ್ ತೀರೋಗಿದೆ.
ಹ್ಮ್
ಏನ್ ಕಾಯಿಲೆ ಅಂದ್ರೆ ಜಾಂಡೇಜ್. ಜಾಂಡೇಜ್ ಇಂದ ಸತ್ತೋಗ್ಬಿಡ್ತಾರೆ ಸ್ವಾಮಿ.
ಈಗ ಯಾಕೆ ಬಿಡಿ, ಹದ್ನಾಲ್ಕು ವರ್ಷ ಆಗಿತ್ತು ನೀವು ಹಸ್ಬೆಂಡ್ ನೋಡಿ, ನಿಮ್ಗೆ ಯಾಕೆ ಬೇಕೀಗೆಲ್ಲ?
ಈಗ ನನ್ನೇನಕ್ಕೆ ವಿಕ್ಟಿಮ್ ಸ್ವಾಮಿ? ನಾ I A victim accused ಮಾಡ್ಬಿಟ್ಟು ಹರಾಸ್ಮೆಂಟ್ ಹೆಂಗ್ ಮಾಡಿದ್ರು ಸ್ವಾಮಿ ಪೊಲೀಸರು?
ಆಯ್ತು, ಅದನ್ನ ಕ್ವಾಶ್ ಮಾಡೋಣ ಬಿಡಿ, don't worry.
ಇಲ್ಲ ಸ್ವಾಮಿ, ಅದ್ ಹೆಂಗ್ ಕೋಶ ಆಗುತ್ತೆ ಸ್ವಾಮಿ? ಈಗ ನಾನ್ ಮಾಡಿದೀನಿ ಅಂದ್ರೆ ಇಲ್ಲ ಸ್ವಾಮಿ.
ಬೇಡ ಬಿಡಿ, ಕ್ವಾಶ್ ಮಾಡಿ ಟ್ರಯಲ್ ನಡೀಲಿ ಬಿಡಿ. ಎಸ್,
ಈಗ ಅವ್ರು ಮರ್ಡರ್ ಮಾಡಿ ಅವರು ಕೊಲೆಡೆಡ್ ಆಗಿ ಎಸ್ ಫ್ಯಾಮಿಲಿ ಪರ್ಸನ್ಸ್ ಹೌದು, ಆಸ್ತಿಗೋಸ್ಕರ ಮರ್ಡರ್ ಮಾಡಿ ಈಗ ನಮ್ಮ ಮೇಲೆ ಹಾಕಿದ್ರೆ
ಯಾರು ಮರ್ಡರ್ ಮಾಡಿದ್ದಾರೆ? ಓ ಓಕೆ. ಹ್ಮ್ ಫೋರ್ಟೀನ್ ಇಯರ್ಸ್ ಇಂದ ನೀವು ಹಸ್ಬೆಂಡ್ ನೋಡಿಲ್ಲ, ಅವ್ರ ಆಸ್ತಿ ಕಟ್ಕೊಂಡು ಏನ್ ಮಾಡ್ಬೇಕು ನಿಮ್ಗೆ?
ಹೆಂಗ್ ಸರ್ ಹೆಂಗ್ ಮಾಡಿದ್ರು ಅಂದ್ರೆ ನಮ್ ನಮ್ ರೈಟ್ ಇಲ್ವಾ ಸ್ವಾಮಿ? ಅಂದ್ರೆ ಮತ್ತೆ ಮಗಳಿಗೆ ರೈಟ್ ಇಲ್ವಾ ಸ್ವಾಮಿ?
ಅದು ರೈಟ್ ನೀವು ಕೇಳ್ಕೊಳ್ಳಿ ಬೇರೆ ಕೋರ್ಟಲ್ಲಿ.
ಮಗಳಿಗೆ ರೈಟ್ ಇಲ್ವಾ?
Criminal case, criminal case, yes, criminal case ಅಲ್ಲಿ ರೈಟ್ಸ್ ಎಲ್ಲ ಕೇಳ್ಬೇಡಿ, ಬೇರೆ ಬೇರೆ ಪ್ರೊಸೀಡಿಂಗ್ ಮಾಡ್ಕೊಳ್ಳಿ.
S, ಅದು ನಡೀತಾ ಇದೆ ಸ್ವಾಮಿ. ನಾನು ರೈಟ್ಸ್ ಕೇಳಕ್ ಬಂದಿಲ್ಲ ಸ್ವಾಮಿ.
ನಾವು ಒನ್ ಮಿನಿಟ್, ಎಸ್, ನಾವು ನಾ ಆಗಲ್ಲ, ಇವೆಲ್ಲ ಕೇಳ್ತಾ ಕೂತ್ಕೊಳ್ಳೋಕೆ ಟೈಮ್ ಇಲ್ಲ ಇಲ್ಲಿ.
ಸ್ವಾಮಿ ಫಿನಿಶ್ ಮಾಡೋದಕ್ಕೆ ಕೊಡೆ ಸ್ವಾಮಿ. ಸ್ವಾಮಿ ಅಟ್ ಲೀಸ್ಟ್ ನಾನು ಪ್ರೊಸೀಜರ್ ಏನಿದೆ ಅದನ್ನೇ ಮಾಡಿದೀನಲ್ವಾ ಸ್ವಾಮಿ?
ಪ್ರೊಸೀಜರ್ will see. ಈಗ ಫಸ್ಟ್ ನೈಂಟಿ, ಸೀರಿಯಲ್ ನಂಬರ್ ನೈಂಟಿಯಲ್ಲಿ you are the petitioner. What is what is the prayer in that
ಸ್ವಾಮಿ ಆದ್ರೂ ninety ಅಲ್ವಾ ಸ್ವಾಮಿ? ಈಗ one six one six zero four five ಅಲ್ಲಿ.
prayer? ಏನು ನೈಂಟಿಯಲ್ಲಿ?
ಆ ಸ್ವಾಮಿ, ಅದರಲ್ಲಿ ಅಕ್ಯೂಸ್ಡ್ ಸ್ವಾಮಿ. ನಾನೇನ್ ಹೇಳ್ತಾ ಇದ್ದೀನಂದ್ರೆ ಈಗ ಇದರಲ್ಲಿ S Swami, ಅದರಲ್ಲಿ ಪೊಲೀಸ್ ಸ್ಟೇಷನ್ ಅಲ್ಲಿ ಹೋಗ್ಬಿಟ್ಟು ಗಲಾಟೆ ಮಾಡಿದೀವಿ ಅಂತ ಸ್ವಾಮಿ.
You are the accused in this. What is the allegation against you? ಆ ತ್ರೀ ಗಲಾಟೆ ಮಾಡಿದ್ದೀರಾ ಅಂತ ಅದೇ ಈ ತರ ಪ್ರಶ್ನೆ ಮಾಡಿರ್ತೀರ ನೀವು.
ಆ ಸ್ವಾಮಿ, ಈಗ ಎಸ್ ಪ್ರಶ್ನೆ ಮಾಡಿದ್ರೆ ತಪ್ಪು ಅಂತ ಹೇಳಿದ್ರೆ ಹೆಂಗಾಗುತ್ತೆ ಸ್ವಾಮಿ?
ಹೌದು ಹೌದು ಹೌದು.
ಈಗ ಕಂಟೆಂಪ್ಟ್ ಆಫ್ ಕೋರ್ಟ್ ಆಗುತ್ತೆ ಸ್ವಾಮಿ ನಾನ್ ಪ್ರಶ್ನೆ ಮಾಡಿದ್ರೆ?
ಓ ಸೀರಿಯಸ್ಲಿ ಮಾಡ್ಲಾ ಈಗ? What is all this?
ಈಗ ಆಗಿನ ಆಗಿದ್ರೆ ಆಗಿರೋದು ಸ್ವಾಮಿ.
Hold hold your language. You are in a court of law.
ಪ್ರಶ್ನೆ ಮಾಡೋದನ್ನೇ ತಪ್ಪ ಅಂತ ಹೇಳಿದ್ರೆ ಎಸ್ ಸ್ವಾಮಿ, ಇವಾಗ ಅಡ್- ಈಗ advocate Swami.
You are an advocate, is it? You are an advocate. Then learn to speak in a court.
ಆ ಸ್ವಾಮಿ
Don't don't go beyond your limit. ನಾನು ಸುಮ್ಮನೆ ಇದ್ದೀನಿ ಅಂತ don't take it for granted.
Swami
Yes, you you Hold hold your attitude and talk if you want to talk.
ಸ್ವಾಮಿ, ಈಗ ನಮ್ಮನ್ನ ದಬ್ಬಾಳಿಕೆ ಜಾಸ್ತಿ ಇದ್ದಾಗ ನಾವು ಪ್ರಶ್ನೆ ಮಾಡ್ಲಾಕ ಬೆ-
ಅದೆಲ್ಲ ದಬ್ಬಾಳಿಕೆ ಪ್ರಶ್ನೆ ಅಲ್ಲ, ಕೇಸ್ ಏನ್ ಹೇಳಿ ಫಸ್ಟ್.
ಸ್ವಾಮಿ, ಈ ಕೇಸಲ್ಲಿ ಅವ್ರು ಹೇಳ್ತಾ ಇದ್ದಾರೆ ಕ- ಬಂದು ಗಲಾಟೆ ಮಾಡಿದ್ದಾರೆ ಅಂತ.
ಹಾ.
ನಾನು ಗಲಾಟೆ ಮಾಡಿಲ್ಲ, ಪ್ರಶ್ನೆ ಮಾಡಿದ್ದೀನಿ.
ಆಯ್ತು, ವೇಟ್, ಎಸ್, ಅಷ್ಟೇ ತಾನೇ?
ಅಷ್ಟೇ ಸರ್. ಇನ್ನೊಂದು ಈಗ ಮತ್ತೆ ಒಂದ್ six Okay.
Sit down, sit down. Yes, ನಿಮ್ದೇನು?
ನಮ್ದೇನ್ ಪಾತ್ರ ಇಲ್ಲ ಸರ್. ಪೊಲೀಸ್ ನಮ್ದು ninety point ninety point one ಅಲ್ಲಿ what happen, my brother died due to liver problem and kidney problem.
Next next ninety point one ಅಲ್ಲಿ. Hmm.
We have lodged, actually we have lodged complaint on
ಹಾ. Complaint against whom?
against because ಇವರು ಬೇರೆ ಅಬ್ದುಲ್ ಖಾದರ್ ಅನ್ನೋರ್ ಜೊತೆ ಲಿವ್ ಇನ್ ರಿಲೇಶನ್ಶಿಪ್ ಅಲ್ಲ.
Why? ಮಾಡ್ಕೊಳ್ಳಿ ಬಿಡಿ, ನಿಮ್ಗೇನ್ ಪ್ರಾಬ್ಲಮ್?
ಕೇಳ
ಇವರು ಇವರು ಪದೇ ಪದೇ ಹೋಗಿ ಅವ್ರ ಮನೆ ಹತ್ರ, ಅವ್ರು ವಾಸವಾಗಿದ್ದಂತ ಮನೆ ಹತ್ರ ಯಾವಾಗೂ ಗಲಾಟೆ ಮಾಡ್ತಾರೆ.
ವೇಟ್, what is the offence?
Offence ಈಗ ಕ್ಲೈಮ್ ಮಾಡ್ತಾ ಇರ್ತಕ್ಕಂಥದ್ದು ಅವ್ರು
ನೀವು ಏನ್ ಮಾಡಿರೋದು ಅಫೆನ್ಸ್ ಏನ್ ಅವ್ರ ಮೇಲೆ?
ಯಾವ
ಇವ್ರ ಮೇಲೆ ಹಾಕಿರೋ ಕ್ರೈಮ್ ಏನ್ ಸರ್?
ಇಲ್ಲ, ಇವ್ರ ಮೇಲೆ ಅಫೆನ್ಸ್ ನಾವೇನು ಇದ್ ಮಾಡಿಲ್ಲ. ಸೊ ಅಲಿಗೇಷನ್ ಮಾಡಿದ್ವಿ ಇವ್ರು because of torture given by respondent two and Abdul Khader, he was addicted to alcohol.
ಹಾ,
Due to that reason he died, my lord.
ಸರಿ.
F S L report clearly indicates that because of liver liver and kidney problem he died naturally.
hmm
So ಅದನ್ನ ರಿಪೋರ್ಟ್ ಹಾಕಿದ್ದಾರೆ.
ಹ್ಮ್
ಸೊ ಇಲ್ಲೇನಾಗುತ್ತೆ, after lodging a complaint both ಪಾ ಅವರು ಒಂದ್ ಕಂಪ್ಲೇಂಟ್ ಕೊಡ್ತಾರೆ, ಇಬ್ಬರನ್ನ ಕರೆಸ್ತಾರೆ, ಇಬ್ಬರನ್ನ ಕರೆಸಿ ವಿಚಾರಣೆ ಮಾಡಿ ಅಂತಿಮವಾಗಿ ಬಿ ರಿಪೋರ್ಟ್ ಹಾಕ್ತಾರೆ.
hmm ಹ್ಮ್
ಬಿ ರಿಪೋರ್ಟ್ ಹಾಕಿರೋದು ತಪ್ಪು ಅಂತ ಹೇಳ್ಬಿಟ್ಟು ಇವ್ರು ಪಿ ಸಿ ಆರ್ ಹಾಕ್ತಾರೆ. ಸೊ
ಎಲ್ಲಿ?
before the learned magistrate,
ಯಾರು ಯಾವ್ದ್ರಲ್ಲಿ ಬಿ ರಿಪೋರ್ಟ್ ಹಾಕಿರೋದು?
U D R under U D R under U D R forty six bar twenty twenty four my lords.
hmm Hmm
So ಇದು ತಪ್ಪು ಅಂತ ಹೇಳ್ಬಿಟ್ಟು ಇವ್ರು ಪಿ ಸಿ ಆರ್ ಹಾಕಿ ನಾವು ಮರ್ಡರ್ ಮಾಡಿದೀವಿ ಅಂತ ಹೇಳ್ಬಿಟ್ಟು ಕಾಗ್ನಿಜೆನ್ಸ್ ತಗೊಳ್ಳಿ ಅನ್ನೋದು ಅವರು ವಾದ ಸ್ವಾಮಿ.
ಸ್ವಾಮಿ, ಈಗ ಮಾತಾಡ್ಬೋದಾ ಸ್ವಾಮಿ ನಾನು?
ನೋ.
ಸೊ ಇದು ಈ ತರ ಹಾಕಿದ್ಮೇಲೆ ಏನಾಗುತ್ತೆ, the learned magistrate considering the complainant allegation and sought a report from the police officer.
Hmm
So police officer ಯಾವುದೇ ರೀತಿ ರಿಪೋರ್ಟ್ ಕೊಡೋದಿಲ್ಲ sir.
ಇದು ಏನ್ ಇನ್ವೆಸ್ಟಿಗೇಷನ್ ಪೇಪರ್ಸ್ ಕೊಡಿ ಸರ್.
Criminal petition one six zero four five.
ಹಾ, one six zero four five ಕೊಡಿ ಸರ್.
He has challenged the F I R.
ಹಾ,
Now the charge sheet has been filed C C number forty-eight of twenty twenty-six.
ಯಾವತ್ತು ಹಾಕಿದ್ದಾರೆ?
Charge sheet, my lord, was uh,
Before entry ಮಾಡಿರ್ತಾ ಇದ್ರಲ್ಲಿ?
ಇಲ್ಲ, there is no entry order. Probably there is. Charge sheet was prepared on charge sheet was charge sheet was prepared on twenty-nine ten twenty twenty-five and uh, C C number forty-eight of twenty twenty-six.
Shall not precipitate ಅಂತ ಮಾಡಿದೆ ಅಷ್ಟೇ. ಯಾವತ್ತು ಹಾಕಿದ್ದು? hmm Forty eight of twenty twenty ಯಾವತ್ತು ಹಾಕಿದ ಮೇಲೆ ಹಾಕಿರೋದು?
twenty-six. ಅಲ್ಲ, charge sheet was uh, twenty.
Not to precipitate ಆದ್ಮೇಲೆ ಆಗಿರೋದು.
ಅಲ್ಲ, charge sheet dated twenty-nine ten.
Anyway, that is for three fifty three.
ಹೌದು.
That we will answer. ನಾವು in the other petition, ಇನ್ನು companion petition ಕೊಡಿ ಮೇಡಮ್.
My lords, in the other petition,
Next. Next, next.
ಇದು ಕಂಪ್ಯಾನಿಯನ್ ಪಿಟಿಷನ್ ಯಾರು ಹಾಕಿರೋದು? ಇವರೇ ಹಾಕಿರೋದಾ?
Yeah, Swami, uh, after filing the petition, this honorable court granted an interim order. Due to technicality, the same order has been uh, vacated. After vacation of that uh, order, on seventeen eleven two thousand twenty-five,
ಈಗ ಇದ್ರಲ್ಲಿ ಪೆಟಿಷನರ್ ಯಾರು ಸರ್?
ಎರಡು ಇದ್ರಲ್ಲೂ ನಾವೇ ಇದೀವಿ ಸ್ವಾಮಿ ಪಿಟಿಷನ್. ಏನಾಗುತ್ತೆ
ಒಂದ್ ನಿಮಿಷ ಏನಾಗುತ್ತೆ ಅಲ್ಲ, ಈಗ ನೈಂಟಿಯಲ್ಲಿ ಪೆಟಿಷನರ್ ಯಾರು?
ಅವ್ರು
ಮತ್ತೆ ನೈಂಟಿ ಪಾಯಿಂಟ್ ಒನ್ ಅಲ್ಲಿ ಯಾರು?
ನಾವಿದ್ದೀವಿ ನೈಂಟಿ ಪಾಯಿಂಟ್ ಒನ್ ಮತ್ತೆ ನೈಂಟಿ ಪಾಯಿಂಟ್ ಟೂ ನಾವೇ ಸ್ವಾಮಿ ಎರಡರಲ್ಲೂ.
ಎರಡು ನೀವು ಪೆಟಿಷನ್.
ಹೌದು,
Ninety, ninety point two ನಲ್ಲಿ ಇವ್ರ ಪಿಟಿಷನ್.
ನೈಂಟಿ ಪಾಯಿಂಟ್ ಟೂ ಅಲ್ಲಿ ಶ್ರೀ- ಶ್ರೀಮತಿ ಶಶಿಕಲಾ ಅಂದ್ರೆ ಯಾರು?
ಅದು ನಾವ್ ನಾವೇ ಸ್ವಾಮಿ, ಅಂದ್ರೆ ಇನ್ ಬೋತ್ ಕೇಸಸ್ ಪಿಟಿಷನ್.
ಓ ಶ ಇವರು ಶೈಲಜಾ, ಸರಿ ಸರಿ. ಹಾ ninety point one and ninety point two is by you.
ಹೌದು ಸ್ವಾಮಿ.
ಒಂದು before reference, ಒಂದು after reference. One may be this is
What is the allegation offence against you ನಾವು?
Uh, now they are uh, uh, making allegation that uh, we have committed the murder. Uh, therefore, she sought uh, investigation uh, through the police by filing a P C R, my lords.
ಹಾ ಅದು ಬಿ ರಿಪೋರ್ಟ್ ಆಯ್ತಾ?
So ಇದರಲ್ಲಿ
ಅದು ಬಿ ರಿಪೋರ್ಟ್ ಆಯ್ತಾ?
ಆ ಬಿ ರಿಪೋರ್ಟ್ ಎಲ್ಲ ಸಬ್ಮಿಟ್ ಮಾಡ್ತಾರೆ. Even in spite of that, the learned magistrate passed an order for further enquiry. Further enquiry ಮಾಡಿ ಅಂತ ಹೇಳಿದ್ರೆ ಇವ್ರು ಹೊಸದಾಗೆ ಎಫ್ I R ಹಾಕ್ತಾರೆ ಸ್ವಾಮಿ.
ಸ್ವಾಮಿ ಈಗ ಮಾತಾಡ್ಬೋದಾ
ತಾವೇ ಆರ್ಡರ್ ಮಾಡಿದಿರಿ ಒಂದ್ ಕೇಸಲ್ಲಿ ಫರ್ದರ್ ಎನ್ಕ್ವೈರಿ ಅಂತಂದ್ರೆ ಫ್ರೆಶ್ ಎನ್ಕ್ವೈರಿ ಮಾಡ್ಲಿಕ್ಕೆ ಬರೋದಿಲ್ಲ.
ಸ್ವಾಮಿ? ಇದು ಈಗ
ಎಂಟ್ರಿ ಮಾಡ್ರಿ ಇತ್ತಲ್ಲ, ಯಾಕೆ ವೆಕೆಟ್ ಆಯ್ತು?
ಅದು ನಾವು ನಾನ್ ಕಂಪ್ಲೈ ನಾನ್ ಕಂಪ್ಲೈನ್ಸ್ ಅಲ್ಲಿ ಬಂತು ಸ್ವಾಮಿ.
ಹಾ
ಸೊ ಅವಾಗ ಫೋ ಲೆವೆನ್ ಟ್ವೆಲ್
ಹ್ಮ್
ಸೊ ವೆಕೇಟ್ ಆಗುತ್ತೆ. ವೆಕೇಟ್ ಆಗಿ ಐದ್ ದಿನಕ್ಕೆ ಇವ್ರು ಹೋಗಿ ಪ್ರೆಷರ್ ಆಗ್ಬಿಟ್ಟು ಎಫ್ I R ಮಾಡಿಸಿದ್ದಾರೆ.
ಪ್ರೆಜರ್ ಏನ್ ಹಾಕ್ತಾರೆ ಸ್ವಾಮಿ ಇವ್ರು? ಈ ತರ ಮಾತಾಡ್ತಾರೆ ನೋಡಿ ಸ್ವಾಮಿ.
wait wait
ಪ್ರೆಜರ್ ಹೆಂಗ್ ಹಾಕ್ತಾರೆ ಸ್ವಾಮಿ?
wait
pressure ಆಗ್ಬಿಟ್ಟು F I R ಮಾಡಿ
did I ask you pressure ಹಾಕಿದೀರಾ ಅಂತ? ಅವ್ರು ಏನ್ ಬೇಕಾದ್ರೆ ಹೇಳಿ, ನೀವ್ ಏನ್ ಬೇಕಾದ್ರೆ ಹೇಳಿಲ್ವಾ ಈಗ?
ಸೊ ಎಫ್ I R ಮಾಡಿಸ್ತಾರೆ. ಎಫ್ I R ಆದ್ಮೇಲೆ ನಾನು ಮತ್ತೆ ಕೋರ್ಟ್ ಮುಂದೆ ಬರುತ್ತೆ. ಅವಾಗ ನಾನು ರಿಕ್ವೆಸ್ಟ್ ಮಾಡ್ತೀನಿ ಈ ತರ ಆಗಿದೆ ಅಂತ. You have to challenge the said F I R in a separate criminal petition ಅಂತ ಹೇಳಿದ್ದಕ್ಕೆ, therefore we filed another criminal petition challenging the F I R.
ಅದ್ರಲ್ಲಿ ಏನಾಗಿದೆ?
ಅದ್ರಲ್ಲಿ there is a stay granted by this honourable court on
On what?
by considering
ಅಲ್ಲ, on what date?
seventeen twelve twenty twenty five.
Not by coordinate bench only.
ಸ್ವಾಮಿ ಇದ್ರಲ್ಲಿನೂ ಅಷ್ಟೇ ಸ್ವಾಮಿ.
Yes.
ತಾವೇ ಆರ್ಡರ್ ಮಾಡಿರೋದನ್ನ ಕನ್ಸಿಡರ್ ಮಾಡಿ ಸ್ಟೇ ಕೊಟ್ಟಿರೋದು.
ಏಯ್ಟಿ ಸ್ವಾಮಿ ಏಯ್ಟೀನ್ ಟ್ವೆಲ್ಗೆ ಇತ್ತು ಸ್ವಾಮಿ. ಏಯ್ಟೀನ್ ಟ್ವೆಲ್ಗೆ ಟೈಮ್ ಕೊಟ್ಟಿದ್ರೆ ಸೆವೆಂಟೀನ್ ಬಂದ್ಬಿಟ್ಟು ಅಡ್ವಾನ್ಸ್ ಮಾಡ್ಕೊಂಡು stay ತಗೊಂಡ್ ಹೋಗ್ತಾರೆ ಸ್ವಾಮಿ.
List the matter, list the matter on twenty seventh February at two thirty P M.
Swami ಏನಿದ್ರೆ ಸ್ವಾಮಿ ತಮ್ಮ
Yes. Interim orders subsisting in any of these cases shall continue to the next date of hearing.
One double zero eight zero can be disposed of.
ಯಾವುದು?
One double zero eight zero.
ಅದೇನು?
That's the P C R reference is challenged. Subsequently is challenged the registration of crime itself.
ಹ, ಸರಿ, ಮತ್ತೆ ಅದೇನು ಉಳಿಲಿಲ್ಲ.
That can
Ninety point one.
The subject petition challenges the registration of the private complaint.
Swami
Pursuant to the registration of the private complaint, the matter is referred to investigation under one fifty-six three of the C R P C, which is now challenged in criminal petition uh, in nineteen ninety point two. In that light, the subject petition need not detain this court, uh, need not be shown any indulgence at the hands of this court. Petition is disposed as having become infructuous. ಅದು P C R challenge ಮಾಡಿರೋದು.
ಅಲ್ಲ ಸ್ವಾಮಿ, P C R challenge ಮಾಡಿದ್ವಿ, P C R ಪ್ರೊಸೀಡಿಂಗ್ಸ್ಗೆ stay ಕೊಟ್ರು.
so
ಅವಾಗ ನಾವು ನಾನ್ ಕಂಪ್ಲೈನ್ಸ್ ಮಾಡದೇ ಇದ್ವಿ.
ಆಯ್ತಪ್ಪ, ಅದಿಲ್ವಲ್ಲ ಈಗ ಎಫ್ I ಆರ್ಗೆ ಸ್ಟೇ ಆಗಿದೆಯಲ್ಲ, ಮತ್ತೆ ಇನ್ನೇನ್ ಬೇಕು?
ಸ್ವಾಮಿ ಈಗ ನಾನ್ ಮಾತಾಡ್ಬೋದಾ?
ಇಪ್ಪತ್ತೇಳು ಇಪ್ಪತ್ತೇಳಕ್ಕೆ ಮಾತಾಡಿ.
ನಾನ್ ಮಾತಾಡ್ಬೋದಾ ಸ್ವಾಮಿ?
ಎಸ್,
ಈಗ ನನ್ಗೆ ಅವಕಾಶನೇ ಕೊಡ್ತಾ ಇಲ್ಲ ಅಲ್ವಾ ಸ್ವಾಮಿ?
ಟ್ವೆಂಟಿ ಸೆವೆಂತ್. ಎಸ್, ಇವಾಗ ಶುರು ಮಾಡಿ, ನಾ ಕೇಸ್ ಫಿನಿಶ್ ಮಾಡಿಲ್ಲ, ಕೇಸ್ ಫೈನ್ ಫೈನಲ್ ಹಿಯರಿಂಗ್ ಮಾಡ್ಬೇಕಾದ್ರೆ ಆರ್ಗ್ಯುಮೆಂಟ್ ಮಾಡಿ.
ಫಿನಿಶ್ ಮಾಡೋದಕ್ಕೆ ಕೊಡ್ತಾ ಇಲ್ಲ ಯಾವಾಗನು. ಇಲ್ಲ ಸ್ವಾಮಿ, ಈಗ
ಎಸ್, ವೆಕೇಟಿಂಗ್ ಇದೆ.
ಅಲ್ಲ ಸ್ವಾಮಿ, ವೆಕೇಟಿಂಗ್ ಇದೆ ಅಲ್ವಾ ಸ್ವಾಮಿ ನನಗೆ Last ಟೈಮುನು.
Twenty twenty seventh will consider vacating stay. Yes, next.
Appear for the petitioner in this matter.